ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾನವ ಇತಿಹಾಸದಲ್ಲಿ ಅತ್ಯಂತ ಪವಿತ್ರವಾದ, ಅತ್ಯಂತ ಶಕ್ತಿಯುತವಾದ ಮತ್ತು ಶಿವನ ಅನುಗ್ರಹದ ಜೀವಂತ ಚಿಹ್ನೆಯಾದ ರುದ್ರಾಕ್ಷಿ ಬಗ್ಗೆ ಸಂಪೂರ್ಣ ವಿವರವಾಗಿ ಮಾತನಾಡಲಿದ್ದೇವೆ. ರುದ್ರಾಕ್ಷಿ ಏನು, ಅದು ಹೇಗೆ ಉಂಟಾಗುತ್ತದೆ, ಅದರ ವೈಜ್ಞಾನಿಕ ಆಯಾಮ ಯಾವುದು, ಧಾರ್ಮಿಕ ಮಹತ್ವ ಏನು, ಯಾವ ರುದ್ರಾಕ್ಷಿ ಯಾವ ಪ್ರಯೋಜನ ಕೊಡುತ್ತದೆ, ಇವೆಲ್ಲವನ್ನು ಒಂದೊಂದಾಗಿ ಶಾಂತವಾಗಿ, ವಿವರವಾಗಿ, ಸಂಪೂರ್ಣವಾಗಿ ತಿಳಿಯೋಣ. ಹಾಗಾದರೆ ಶುರು ಮಾಡೋಣ. ದೇವಾದಿದೇವ ಮಹಾದೇವನ ದೈವಿಕ ಅನುಗ್ರಹವನ್ನು ಸ್ಮರಿಸುತ್ತಾ ಓಂ ನಮಃ ಶಿವಾಯ. ಪುರಾಣಗಳ ಪ್ರಕಾರ ರುದ್ರಾಕ್ಷಿಯ ಜನನಿ ಎಂದರೆ ಸಾಮಾನ್ಯ ಮರದ ಫಲಗಳಂತೆ ಅಲ್ಲ. ಒಮ್ಮೆ ಬ್ರಹ್ಮಾಂಡದಲ್ಲಿ ಎಲ್ಲೆಡೆ ಅಶಾಂತಿ, ತಪಸ್ಸು, ಯುದ್ಧಗಳು, ದುಃಖಗಳು ಹರಿದಾಡಿದಾಗ ಮಹಾದೇವ ಶಿವನು ಲೋಕಗಳ ಕಲ್ಯಾಣಕ್ಕಾಗಿ ದೀರ್ಘಕಾಲ ತಪಸ್ಸಿಗೆ ಕುಳಿತವನು. ತಪಸ್ಸಿನ ಅಂತ್ಯದಲ್ಲಿ ಶಿವನ ಕಣ್ಣುಗಳಿಂದ ಕರುಣೆಯ ಕಣ್ಣೀರು ಬಿದ್ದು ಭೂಮಿಗೆ ಸ್ಪರ್ಶಿಸಿತು. ಆ ಕಣ್ಣೀರಿನಿಂದಲೇ ಮೊದಲ ರುದ್ರಾಕ್ಷಿ ವೃಕ್ಷವು ಬೆಳೆದಿದ್ದು. ಹೀಗಾಗಿ ರುದ್ರ ಅಂದರೆ ಶಿವ, ಅಕ್ಷ ಎಂದರೆ ಕಣ್ಣು, ರುದ್ರಾಕ್ಷಿ ಶಿವನ ಕಣ್ಣೀರಿನ ಬೀಜವೆಂದು ಅರ್ಥ. ರುದ್ರಾಕ್ಷಿಯನ್ನು ಧರಿಸುವವರು ಶಿವನ ಕರುಣೆ, ರಕ್ಷಣೆ ಮತ್ತು ಅನುಗ್ರಹವನ್ನು ತನ್ನೊಂದಿಗೆ ಹೊತ್ತಿರುತ್ತಾನೆ ಎಂಬ ನಂಬಿಕೆ ಇದೆ. ರುದ್ರಾಕ್ಷಿಯ ಉಳಿವನ್ನು ಮುಖ ಎಂದು ಕರೆಯುತ್ತಾರೆ. ಪ್ರತಿಯೊಂದು ಮುಖಕ್ಕೆ ಅದರದೇ ಆದ ಶಕ್ತಿ, ಕಂಪನ, ಉಪಯೋಗ ಮತ್ತು ದೇವತೆಯು ಇದ್ದಾರೆ. ರುದ್ರಾಕ್ಷಿ ಎಂಬ ಪದವು ರುದ್ರ ಎಂಬ ಎರಡು ಪದಗಳಿಂದ ರೂಪುಗೊಂಡು ಸಂಸ್ಕೃತ ಪದವಾಗಿದೆ. ರುದ್ರ ಎಂದರೆ ಶಿವ ಮತ್ತು ಅಕ್ಷಿ ಎಂದರೆ ಕಣ್ಣುಗಳು. ಈ ಎರಡೂ ಪದಗಳನ್ನು ಸಂಯೋಜಿಸಿದಾಗ ರುದ್ರಾಕ್ಷಿ ಎಂದರೆ ಶಿವನ ಕಣ್ಣುಗಳು ಎಂದು ಅರ್ಥ ಬರುತ್ತದೆ. ಹಿಂದೂ ಧರ್ಮದ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಋಷಿಮುನಿಗಳು ಬಳಸುವ ಪವಿತ್ರ ಮಣಿಯನ್ನು ಸೂಚಿಸಲು ರುದ್ರಾಕ್ಷಿ ಎಂಬ ಪದವನ್ನು ಬಳಸಲಾಗುತ್ತಿತ್ತು. ಧಾರ್ಮಿಕ ಉದ್ದೇಶಗಳಿಗಾಗಿ ಬಳಸುವುದರ ಹೊರತಾಗಿ ರುದ್ರಾಕ್ಷಿಯನ್ನು ವಿವಿಧ ಜ್ಯೋತಿಷ್ಯ ಪರಿಹಾರಗಳಾಗಿ ವ್ಯಾಪಕವಾಗಿ ಬಳಸುತ್ತಿದ್ದರು. ವಿಭಿನ್ನ ಮುಖ ರುದ್ರಾಕ್ಷಿ ಮಣಿಯನ್ನು ಅಲಂಕರಿಸುವುದರೊಂದಿಗೆ ಸಾಕಷ್ಟು ಅನುಕೂಲಗಳಿವೆ. ವಾಸ್ತವವಾಗಿ ಇದನ್ನು ಎಂದಿಗೂ ಮಣಿ ಎಂದು ವರ್ಣಿಸಲಾಗುವುದಿಲ್ಲ, ಆದರೆ ಶಿವನ ಆಶೀರ್ವದಿಸಿದ ಮಣಿ ಎಂದು ವಿವರಿಸಲಾಗುತ್ತದೆ. ಇದು ಆರೋಗ್ಯಕರ ಮನಸ್ಸು, ದೇಹ ಮತ್ತು ಆತ್ಮವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ನಮ್ಮ ಆತ್ಮದ ವರ್ಧನೆಯ ಹೊರತಾಗಿ ರಕ್ತದೊತ್ತಡ, ಒತ್ತಡ, ಆತಂಕ, ಖಿನ್ನತೆ ಮತ್ತು ಇತರ ಸಂಬಂಧಿತ ಕಾಯಿಲೆಗಳಿಂದ, ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯಲು ರುದ್ರಾಕ್ಷಿ ಸಹಾಯ ಮಾಡುತ್ತದೆ. ರುದ್ರಾಕ್ಷಿಯ ಮೂಲವು ಮಹಾಕಾವ್ಯ ಶಿವಪುರಾಣಕ್ಕೆ ಹಿಂದಿನದ್ದು. ಒಮ್ಮೆ ಶಿವನು ಸಾವಿರ ವರ್ಷಗಳಿಗಿಂತ ಹೆಚ್ಚು ಕಾಲ ಧ್ಯಾನ ಮಾಡುತ್ತಿದ್ದಾಗ ಮತ್ತು ಧ್ಯಾನದ ನಂತರ ಕಣ್ಣು ತೆರೆದಾಗ ಅವನ ಕಣ್ಣಿನಿಂದ ಕೆಲವು ಹನಿ ಕಣ್ಣೀರು ಉರುಳಿತು.
ಅದು ನೆಲವನ್ನು ಮುಟ್ಟಿದಾಗ ಬೀಜಗಳ ರೂಪವನ್ನು ಪಡೆದುಕೊಂಡಿತ್ತು ಮತ್ತು ಅದರಿಂದ ರುದ್ರಾಕ್ಷಿ ಮರ ಅಸ್ತಿತ್ವಕ್ಕೆ ಬಂದಿತು ಎಂಬ ನಂಬಿಕೆಯಿದೆ. ತ್ರಿಪುರಾಸುರ ಎಂಬ ರಾಕ್ಷಸನನ್ನು ಶಿವ ಸುಟ್ಟಾಗ ಅವನ ಕಣ್ಣಿನಿಂದ ಕಣ್ಣೀರು ಬಂತು. ಅದನ್ನು ರುದ್ರಾಕ್ಷಿ ಮರವಾಗಿ ಪರಿವರ್ತಿಸಲಾಯಿತು ಎಂದು ಹೇಳುವ ರುದ್ರಾಕ್ಷಿಯ ಮೂಲಕ್ಕೆ ಸಂಬಂಧಿಸಿದ ಮತ್ತೊಂದು ಕಥೆಯೂ ಇದೆ. ರುದ್ರಾಕ್ಷಿಯು ಅತ್ಯಂತ ಶಕ್ತಿಯುತವಾದ ಮಣಿ ಮತ್ತು ಪ್ರಕ್ರಿಯೆಯ ರಹಸ್ಯಗಳನ್ನು ಹೊಂದಿದೆ. ಇದರ ಮೂಲಕ ಭೂಮಿಯ ಇತಿಹಾಸ ಮತ್ತು ಅದರೊಳಗಿನ ಬ್ರಹ್ಮಾಂಡದ ಅವಧಿಯಲ್ಲಿ ವಿವಿಧ ರೀತಿಯ ಜೀವರಾಶಿಗಳು ಇಂದಿನ ರೂಪಗಳಿಂದ ಅಭಿವೃದ್ಧಿ ಹೊಂದಿದವು ಎಂದು ನಂಬಲಾಗಿದೆ. ನಾವು ಧ್ಯಾನ ಮಾಡುವಾಗ ರುದ್ರಾಕ್ಷಿಯು ಜೀವನದಲ್ಲಿ ವಿಮೋಚನೆ ಪಡೆಯುವ ಪ್ರಯತ್ನವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ರುದ್ರಾಕ್ಷಿಯನ್ನು ಮುಖ್ಯವಾಗಿ ಪ್ರಾಚೀನ ಕಾಲದಲ್ಲಿ ಋಷಿಗಳು ಮಾನಸಿಕ, ದೈಹಿಕ ಮತ್ತು ಆರೋಗ್ಯದ ಪರಾಕ್ರಮದಂತಹ ವಿವಿಧ ಅಂಶಗಳನ್ನು ಅಭಿವೃದ್ಧಿಪಡಿಸಲು ಬಳಸುತ್ತಿದ್ದರು. ಅಲ್ಲದೆ ಅವರ ಜ್ಞಾನೋದಯವನ್ನು ಪಡೆಯಲು ತಮ್ಮ ಭಕ್ತಿಯ ಹಾದಿಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಕೆಲಸ ಮಾಡುತ್ತಿದ್ದರು. ಏಕಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಎಲ್ಲ ಮಣಿಗಳಲ್ಲಿ ಅತ್ಯಂತ ಪ್ರಶಂಸನೀಯ ಮತ್ತು ಶಕ್ತಿಯುತವಾದ ರುದ್ರಾಕ್ಷಿವೆಂದರೆ ಏಕಮುಖಿ ಅಥವಾ ಒಂದು ಮುಖದ ರುದ್ರಾಕ್ಷಿ ಎಂದು. ಒಬ್ಬ ವ್ಯಕ್ತಿಯು ಅದನ್ನು ಧರಿಸಿದಾಗ ಅಥವಾ ಏಕಮುಖಿ ರುದ್ರಾಕ್ಷಿಯನ್ನು ಪೂಜಿಸಿದಾಗ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಆ ಸ್ಥಳದಲ್ಲಿ ಅಥವಾ ಸಂಬಂಧಪಟ್ಟ ವ್ಯಕ್ತಿಯ ಮೇಲೆ ಸುರಿಸಲಾಗುತ್ತದೆ. ಏಕಮುಖಿ ರುದ್ರಾಕ್ಷಿಗೆ ಎರಡು ಆಕಾರಗಳಿವೆ. ಒಂದು ಸುತ್ತಿನ ಅರ್ಧ ಮತ್ತು ಇನ್ನೊಂದು ಅರ್ಧ ಚಂದ್ರ ಆಕಾರದ. ಸೂರ್ಯನು ಏಕಮುಖಿ ರುದ್ರಾಕ್ಷದ ಆಳುವ ಗ್ರಹವಾಗಿದ್ದು, ಇದನ್ನು ಧರಿಸಿದಾಗ ವ್ಯಕ್ತಿಯ ಜಾತಕದಲ್ಲಿ ಸೂರ್ಯನಿಗೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡಲು ಸಹಾಯ ಮಾಡುತ್ತದೆ. ವ್ಯಕ್ತಿಯ ಏಕಾಗ್ರತೆಯನ್ನು ಸುಧಾರಿಸಲು ಮತ್ತು ಯಶಸ್ವಿ ಭಕ್ತಿ ಪ್ರಯಾಣವನ್ನು ಮುನ್ನಡೆಸಲು ಜ್ಯೋತಿಷಿಗಳು ಸಹ ಏಕಮುಖಿ ರುದ್ರಾಕ್ಷಿಯನ್ನು ಶಿಫಾರಸು ಮಾಡುತ್ತಾರೆ. ಏಕಮುಖಿ ರುದ್ರಾಕ್ಷಿಗೆ ಸುಮಾರು ಮೂರು ಸಾವಿರ ವೆಚ್ಚವಾಗುತ್ತದೆ. ಈಗ ದ್ವಿಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಎರಡು ಮುಖದ ರುದ್ರಾಕ್ಷಿಯನ್ನು ಏಕತೆಯ ರುದ್ರಾಕ್ಷಿ ಎಂದು ಹೆಚ್ಚು ಜನಪ್ರಿಯವಾಗಿ ಕರೆಯುತ್ತಾರೆ, ಏಕೆಂದರೆ ಇದು ಅರ್ಧನಾರೀಶ್ವರನ ಸಾಕಾರವನ್ನು ಚಿತ್ರಿಸುತ್ತದೆ ಮತ್ತು ಶಿವ ಮತ್ತು ಶಕ್ತಿಯ ಪ್ರಾತಿನಿಧ್ಯವನ್ನು ತೋರಿಸುತ್ತದೆ. ಎರಡು ಮುಖದ ರುದ್ರಾಕ್ಷಿಯನ್ನು ಧರಿಸಿದಾಗ ಇಬ್ಬರು ವ್ಯಕ್ತಿಗಳ ನಡುವೆ ಸಾಮರಸ್ಯವನ್ನು ಸೇರಿಸುವ ಮೂಲಕ ಅದನ್ನು ಧರಿಸಿದವರಿಗೆ ಏಕತೆಯನ್ನು ತರುತ್ತದೆ ಎಂದು ಹೇಳುತ್ತಾರೆ. ಸಾಮಾನ್ಯವಾಗಿ ಗಂಡ ಮತ್ತು ಹೆಂಡತಿ ಮತ್ತು ತಂದೆ ಮತ್ತು ಮಗನ ನಡುವೆ ಸಾಮರಸ್ಯ ಮೂಡುತ್ತದೆ. ಚಂದ್ರನು ಎರಡು ಮುಖದ ರುದ್ರಾಕ್ಷದ ಆಳುವ ಗ್ರಹವಾಗಿದೆ. ಆದ್ದರಿಂದ ವ್ಯಕ್ತಿಯ ಜಾತಕದಲ್ಲಿ ಚಂದ್ರನಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ದಾಗಲೆಲ್ಲ ಈ ರುದ್ರಾಕ್ಷಿಯನ್ನು ಧರಿಸಲು ಸೂಚಿಸುತ್ತಾರೆ. ಎರಡು ಮುಖದ ರುದ್ರಾಕ್ಷಿಯನ್ನು ಧರಿಸಿದಾಗ ಅದು ಚಂದ್ರನನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಮತ್ತು ಆ ಮೂಲಕ ಒತ್ತಡ, ಆತಂಕ, ಖಿನ್ನತೆ, ನಕಾರಾತ್ಮಕ ಕಂಪನಗಳು ಮತ್ತು ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಹೊರಬರಲು ಸಹಾಯ ಮಾಡುತ್ತದೆ. ಎರಡು ಮುಖಿ ರುದ್ರಾಕ್ಷಿ ಸುಮಾರು ಎರಡು ಸಾವಿರದ ಐನೂರು ರೂಪಾಯಿ ಬೆಲೆ ಬಾಳುತ್ತದೆ. ಈಗ ತ್ರಿಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ.
ಮೂರು ಮುಖದ ರುದ್ರಾಕ್ಷಿ ಬ್ರಹ್ಮ, ವಿಷ್ಣು ಮತ್ತು ಶಿವ ಎಂಬ ಮೂರು ದೇವರುಗಳನ್ನು ಪ್ರತಿನಿಧಿಸುತ್ತದೆ. ಮೂರು ಮುಖದ ರುದ್ರಾಕ್ಷಿಯ ಆಡಳಿತ ದೇವತೆ ಅಗ್ನಿ ಮತ್ತು ಆಳುವ ಗ್ರಹ ಮಂಗಳ. ವ್ಯಕ್ತಿಯ ಜಾತಕದಲ್ಲಿ ಮಂಗಳ ಗ್ರಹದಿಂದ ಉಂಟಾಗುವ ದುಷ್ಪರಿಣಾಮ ಉಂಟಾದಾಗ ಮೂರು ಮುಖದ ರುದ್ರಾಕ್ಷಿಯನ್ನು ತಜ್ಞ ಜ್ಯೋತಿಷಿಗಳು ಸಲಹೆ ನೀಡುತ್ತಾರೆ. ಇದನ್ನು ಧರಿಸಿದವರಿಗೆ ಯಾವುದೇ ಕಷ್ಟಕರ ಪರಿಸ್ಥಿತಿಯನ್ನು ಎದುರಿಸಲು ಸಹಾಯ ಮಾಡುತ್ತದೆ ಮತ್ತು ಅವರ ಅಥವಾ ಅವಳ ಆತ್ಮವಿಶ್ವಾಸದ ಮಟ್ಟವನ್ನು ಸುಧಾರಿಸುತ್ತದೆ. ವೈದ್ಯಕೀಯವಾಗಿ ಮೂರು ಮುಖದ ರುದ್ರಾಕ್ಷಿಯು ರಕ್ತದೊತ್ತಡ, ಮಧುಮೇಹ, ಹೊಟ್ಟೆಯ ತೊಂದರೆ, ಜ್ವರ, ಕ್ಯಾನ್ಸರ್, ಮುಟ್ಟಿನ ಚಕ್ರ ಮತ್ತು ಖಿನ್ನತೆಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. ಒಬ್ಬ ವ್ಯಕ್ತಿಯು ಮೂರು ಮುಖದ ರುದ್ರಾಕ್ಷಿಯಿಂದ ತನ್ನನ್ನು ಅಲಂಕರಿಸಿದಾಗ ಅವರಿಗೆ ಹಣ, ಬುದ್ಧಿವಂತಿಕೆ, ಶಕ್ತಿ ಮತ್ತು ಜ್ಞಾನದಂತಹ ಆಶೀರ್ವಾದಗಳು ಸಿಗುತ್ತವೆ. ಇನ್ನು ಏಕಮುಖಿ ಅಥವಾ ದ್ವಿಮುಖಿಗಿಂತ ತ್ರಿಮುಖಿ ರುದ್ರಾಕ್ಷಿ ಕಡಿಮೆ ಬೆಲೆಗೆ ಸಿಗುತ್ತದೆ. ಅದರ ಬೆಲೆ ಕೇವಲ ನಾನ್ನೂರು ರೂಪಾಯಿ ಆಗಿದೆ. ಈಗ ನಾಲ್ಕು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಬುಧಗ್ರಹ ಆಳುತ್ತದೆ ಮತ್ತು ರುದ್ರಾಕ್ಷಿಯ ನಾಲ್ಕು ಮುಖಗಳು ಮಾನವ ಜೀವನದ ನಾಲ್ಕು ಹಂತಗಳಾದ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸತ್ವಗಳನ್ನು ಸೂಚಿಸುತ್ತದೆ. ಬ್ರಹ್ಮಾಂಡದ ಸೃಷ್ಟಿಕರ್ತ ಬ್ರಹ್ಮ ನಾಲ್ಕು ಮುಖಗಳ ರುದ್ರಾಕ್ಷಿಯ ಆಡಳಿತ ದೇವತೆ. ಈ ರುದ್ರಾಕ್ಷಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ, ಏಕೆಂದರೆ ಇದು ವ್ಯಕ್ತಿಯ ಬುದ್ಧಿಮತ್ತೆಯ ಮಟ್ಟ, ಮನಸ್ಸಿನ ಸಮತೋಲನ ಮತ್ತು ಮಾತನಾಡುವ ಕೌಶಲ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಮುಖ್ಯವಾಗಿ ವಿದ್ಯಾರ್ಥಿಗಳು, ವಿಜ್ಞಾನಿಗಳು, ಅಧಿಕಾರಿಗಳು ಮತ್ತು ಕಂಪ್ಯೂಟರ್, ಎಲೆಕ್ಟ್ರಾನಿಕ್ಸ್ ಮತ್ತು ಸಂವಹನ ಮಾರ್ಗದಲ್ಲಿರುವ ಎಲ್ಲ ಜನರು ಧರಿಸುತ್ತಾರೆ. ಮಾತನಾಡಲು ಕಷ್ಟಪಡುವವರಿಗೆ ಇದನ್ನು ಪರಿಹಾರವಾಗಿಯೂ ಬಳಸಲಾಗುತ್ತದೆ. ಈಗ ಐದು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಐದು ಮುಖದ ರುದ್ರಾಕ್ಷಿಯು ಸಾಮಾನ್ಯವಾಗಿ ಲಭ್ಯವಿರುತ್ತದೆ. ಇದು ಮಾನವ ದೇಹದ ಐದು ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಅವುಗಳೆಂದರೆ ಭೂಮಿ, ಆಕಾಶ, ನೀರು, ಬೆಂಕಿ ಮತ್ತು ಗಾಳಿ. ಈ ರುದ್ರಾಕ್ಷಿಯನ್ನು ಧರಿಸಿದಾಗ ಐದು ಪಾಪಗಳನ್ನು ನಾಶ ಮಾಡಲು ವ್ಯಕ್ತಿಗೆ ಸಹಾಯ ಮಾಡುತ್ತದೆ. ಅವುಗಳೆಂದರೆ ಲೈಂಗಿಕ ಬಯಕೆ, ಕೋಪ, ಏನಾದರೂ ತೀವ್ರವಾದ ಮತ್ತು ಸ್ವಾರ್ಥಿಯಾದ ಬಯಕೆ, ವಿಶೇಷವಾಗಿ ಸಂಪತ್ತು, ಅಧಿಕಾರ ಅಥವಾ ಆಹಾರ, ಬಾಂಧವ್ಯ ಮತ್ತು ಅಹಂ. ಗುರುವು ಐದು ಮುಖದ ರುದ್ರಾಕ್ಷದ ಆಳುವ ಗ್ರಹವಾಗಿದೆ. ಆದ್ದರಿಂದ ವ್ಯಕ್ತಿಯ ಜಾತಕದಲ್ಲಿ ಗುರುಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆ ಇದ್ದಾಗ ಐದು ಮುಖದ ರುದ್ರಾಕ್ಷಿಯನ್ನು ಧರಿಸಲು ಸೂಚಿಸುತ್ತಾರೆ. ಇದರಿಂದ ಜ್ಯೋತಿಷ್ಯದ ಪರಿಹಾರದ ಜೊತೆಗೆ ರಕ್ತದೊತ್ತಡ, ಮಧುಮೇಹ, ಪೈಲ್ಸ್, ಮಾನಸಿಕ ಒತ್ತಡ, ಬೊಜ್ಜು, ಹೃದಯ ಸಮಸ್ಯೆಗಳು ಮತ್ತು ದಂತ ಮತ್ತು ನರ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಐದು ಮುಖದ ರುದ್ರಾಕ್ಷಿ ಸಹಕಾರಿಯಾಗಿದೆ.
ಐದು ಮುಖದ ರುದ್ರಾಕ್ಷಿಯ ಬೆಲೆ ಸುಮಾರು ನಾನ್ನೂರು ರೂಪಾಯಿ ಮತ್ತು ಶಿವನು ಕಾಲಾಗ್ನಿ ರುದ್ರನ ರೂಪದಲ್ಲಿ ಆಶೀರ್ವದಿಸಿದ ಹೆಮ್ಮೆಯನ್ನು ಪಡೆಯುತ್ತದೆ. ಈಗ ಆರು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಆರು ಮುಖದ ರುದ್ರಾಕ್ಷಿಯ ಶುಕ್ರ ಗ್ರಹದಿಂದ ಉತ್ಪತ್ತಿಯಾಗುವ ದುಷ್ಪರಿಣಾಮಗಳಿಗೆ ಜ್ಯೋತಿಷ್ಯದ ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ರುದ್ರಾಕ್ಷಿಯನ್ನು ಧರಿಸಿದಾಗ ಲಕ್ಷ್ಮೀದೇವಿಯು ಸಂತಸಗೊಂಡು ವ್ಯಕ್ತಿಯ ಮೇಲೆ ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಸುರಿಸುತ್ತಾಳೆ. ಶಿವನ ಮಗನಾದ ಕಾರ್ತಿಕೇಯನು ಆರು ಮುಖಗಳ ರುದ್ರಾಕ್ಷಿಯ ಆಡಳಿತ ದೇವತೆ. ಕಾರ್ತಿಕೇಯ ಆಕಾಶ ಸೈನ್ಯದ ಮುಖ್ಯಸ್ಥನಾಗಿದ್ದು ರುದ್ರಾಕ್ಷಿ ಧರಿಸಿದಾಗ ಬಹಳ ಧೈರ್ಯಶಾಲಿಯಾದವನು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ರುದ್ರಾಕ್ಷಿಯು ವೈವಾಹಿಕ ಜೀವನವನ್ನು ಸುಧಾರಿಸಲು ಮತ್ತು ನಮ್ಮ ಇಚ್ಛಾಶಕ್ತಿಯನ್ನು ಹೆಚ್ಚಿಸುವ ಮೂಲಕ ಎಲ್ಲ ಲೌಕಿಕ ಸ್ವಾಧೀನವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಖಗೋಳ ಪರಿಹಾರಗಳ ಹೊರತಾಗಿ ಮೂರ್ಛೆ ರೋಗ, ಸ್ತ್ರೀರೋಗ ಸಮಸ್ಯೆಗಳು, ಸಂತಾನೋತ್ಪತ್ತಿ ತೊಂದರೆಗಳು, ಮೂತ್ರದ ತೊಂದರೆಗಳು ಮುಂತಾದ ವಿವಿಧ ವೈದ್ಯಕೀಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಇದು ಸಹಾಯ ಮಾಡುತ್ತದೆ. ಈ ರುದ್ರಾಕ್ಷಿಯ ವೆಚ್ಚ ಸುಮಾರು ರೂಪಾಯಿ ಎಂಟುನೂರು ರೂಪಾಯಿಗಳು. ಈಗ ಏಳು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಶನಿಯ ಏಳು ಮುಖದ ರುದ್ರಾಕ್ಷಿಯು ಆಳುವ ಗ್ರಹವಾಗಿದೆ ಮತ್ತು ಪ್ರತಿ ಮುಖವು ಒಂದು ದೈವಿಕ ಹಾವನ್ನು ಸೂಚಿಸುತ್ತದೆ. ಇದರಲ್ಲಿ ಅನಂತ, ತಕ್ಷಕ, ಕಾರ್ಕೋಟಕ, ಪುಂಡರೀಕ, ವಾಸೋಹಿಬನ, ಕರೋಶ ಮತ್ತು ಶಂಖಚೂಡವು ಸೇರಿವೆ. ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಲು ಜ್ಯೋತಿಷಿಗಳು ಇದನ್ನು ಸೂಚಿಸಿದ್ದಾರೆ ಮತ್ತು ಅದೃಷ್ಟ, ಹೆಚ್ಚಿನ ಲಾಭ, ಆರ್ಥಿಕ ಭದ್ರತೆ, ಸೃಜನಶೀಲತೆ ಮತ್ತು ವರ್ಧಿತ ಅಂತಃಪ್ರಜ್ಞೆಯನ್ನು ತರುತ್ತದೆ ಮತ್ತು ಶನಿಯಿಂದ ಉಂಟಾಗುವ ದುಷ್ಪರಿಣಾಮಗಳನ್ನು ಸಾಡೆ ಸಾತಿ ಮತ್ತು ದೆವ್ವಗಳಿಂದ ಎದುರಿಸಲು ಈ ರುದ್ರಾಕ್ಷಿಯು ಸಹಾಯ ಮಾಡುತ್ತದೆ ಎಂದು ಬಲವಾಗಿ ನಂಬಲಾಗಿದೆ. ಖಗೋಳ ಪರಿಹಾರಗಳ ಹೊರತಾಗಿ ಈ ಏಳು ಮುಖದ ರುದ್ರಾಕ್ಷಿಯು ವೈದ್ಯಕೀಯ ಪ್ರಯೋಜನಗಳು ದುರ್ಬಲತೆ, ಕಾಲು ರೋಗಗಳು, ಉಸಿರಾಟದ ಕಾಯಿಲೆಗಳು ಮತ್ತು ದೀರ್ಘಕಾಲದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಬಹುದು. ಈ ರುದ್ರಾಕ್ಷಿಯ ಬೆಲೆ ಸುಮಾರು ಸಾವಿರ ರೂಪಾಯಿಗಳು. ಎಂಟು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ರಾಹು ಎಂಟು ಮುಖದ ರುದ್ರಾಕ್ಷಿಯ ಆಳುವ ಗ್ರಹವಾಗಿದೆ ಮತ್ತು ಅದರಿಂದ ಜಾತಕದ ಐದನೇ ಮನೆಯಲ್ಲಿ ಸರ್ಪದೋಷ ಅಥವಾ ರಾಹು ಗ್ರಹವನ್ನು ಹೊಂದಿರುವವರು ಇದನ್ನು ಧರಿಸಲು ಶಿಫಾರಸು ಮಾಡುತ್ತಾರೆ. ರುದ್ರಾಕ್ಷಿಯ ಎಂಟು ಮುಖಗಳು ಎಂಟು ವಾಸುಗಳು, ಎಂಟು ತಾಯಂದಿರು ಮತ್ತು ಗಂಗಾವನ್ನು ಸೂಚಿಸುತ್ತದೆ. ಈ ರುದ್ರಾಕ್ಷಿಯು ಆಳುವ ದೇವತೆ ಗಣೇಶನನ್ನು ವಿಘ್ನಹರ್ತ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಧರಿಸಿದಾಗ ಜೀವನದಲ್ಲಿ ಎಲ್ಲ ಅಡೆತಡೆಗಳನ್ನು ನಾಶ ಮಾಡುತ್ತದೆ ಎಂದು ಹೇಳಲಾಗಿದೆ. ವ್ಯಕ್ತಿಯ ವಿಶ್ಲೇಷಣಾತ್ಮಕ ಕೌಶಲ್ಯಗಳನ್ನು ಹೆಚ್ಚಿಸುವ ಮೂಲಕ ಅವನ ಬುದ್ಧಿಮತ್ತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ವೈದ್ಯಕೀಯವಾಗಿ ಇದನ್ನು ನರಮಂಡಲದ ಕಾಯಿಲೆಗಳು, ಒತ್ತಡ, ಚರ್ಮ ರೋಗಗಳು, ಪ್ರಾಸ್ಟೇಟ್ ಮತ್ತು ಪಿತ್ತಕೋಶಕ್ಕೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಇದರ ಬೆಲೆ ಸುಮಾರು ಸಾವಿರದ ಐನೂರು ರೂಪಾಯಿಗಳು. ಈಗ ಒಂಬತ್ತು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ.
ಒಂಬತ್ತು ಮುಖದ ರುದ್ರಾಕ್ಷಿಯನ್ನು ಆಳುವ ಗ್ರಹವು ಕೇತುವಾಗಿದ್ದು ಮತ್ತು ಇದನ್ನು ದುರ್ಗಾದೇವಿಯಿಂದ ನಿಯಂತ್ರಿಸಲಾಗುತ್ತದೆ. ಕೇತು ಗ್ರಹದ ದುಷ್ಪರಿಣಾಮಗಳನ್ನು ಈ ರುದ್ರಾಕ್ಷಿಯನ್ನು ಧರಿಸುವ ಮೂಲಕ ಒಂದು ನಿರ್ದಿಷ್ಟ ಮಿತಿಗೆ ಒಳಪಡಿಸುತ್ತಾರೆ. ಇದನ್ನು ಧರಿಸಿದಾಗ ಧರಿಸಿದವರನ್ನು ಎಲ್ಲ ದುಷ್ಟದಿಂದ ರಕ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ ಮತ್ತು ವ್ಯಕ್ತಿಯನ್ನು ನಿರ್ಭೀತ, ಒತ್ತಡರಹಿತ, ಬಲವಾದ ಮತ್ತು ಆತ್ಮವಿಶ್ವಾಸದಿಂದ ಮಾಡುವ ಮೂಲಕ ಹಾನಿಕಾರಕ ಅಂಶಗಳಾಗಿವೆ. ವೈದ್ಯಕೀಯವಾಗಿ ಇದು ಶ್ವಾಸಕೋಶ, ಜ್ವರ, ಕಣ್ಣಿನ ನೋವು, ಮೂತ್ರದ ತೊಂದರೆಗಳು, ಕರುಳಿನ ನೋವು, ಚರ್ಮ ರೋಗಗಳು, ಬಾಡಿ ಪೇನ್ ಇತ್ಯಾದಿಗಳಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತವೆ. ಒಂಬತ್ತು ಮುಖದ ರುದ್ರಾಕ್ಷಿಯು ಸುಮಾರು ಮೂರು ಸಾವಿರ ವೆಚ್ಚವಾಗಿದೆ. ಈಗ ಹತ್ತು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಈ ರುದ್ರಾಕ್ಷಿಯನ್ನು ಯಾವುದೇ ನಿರ್ದಿಷ್ಟ ಗ್ರಹದಿಂದ ಆಳಲಾಗುವುದಿಲ್ಲ, ಬದಲಾಗಿ ಇಡೀ ವಿಶ್ವವನ್ನು ರಕ್ಷಿಸುವ ವಿಷ್ಣುವನ್ನು ಪ್ರತಿನಿಧಿಸುತ್ತದೆ. ಒಬ್ಬ ವ್ಯಕ್ತಿಯು ಈ ರುದ್ರಾಕ್ಷಿಯನ್ನು ಧರಿಸಿದಾಗ ವಿಷ್ಣುವಿನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ ಮತ್ತು ಅವನ ಇಡೀ ಕುಟುಂಬವನ್ನು ರಕ್ಷಿಸುತ್ತಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದು ಪಿತೃದೋಷದಿಂದ ಬಳಲುತ್ತಿರುವವರಿಗೆ ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತದೆ. ದೋಷ ದಿಕ್ಪಾಲಕರು ಈ ಮಣಿಯನ್ನು ಆಶೀರ್ವದಿಸುವುದರಿಂದ ವಾಸ್ತುದೋಷವನ್ನು ಸಹ ಸರಿಪಡಿಸಲು ಇದು ಸಹಾಯಕವಾಗಿದೆ. ನ್ಯಾಯಾಲಯದ ಪ್ರಕರಣಗಳು, ವಿವಾದಗಳು ಮತ್ತು ಶತ್ರುಗಳು ಕೃತ್ಯಗಳನ್ನು ಎದುರಿಸಲು ಈ ಪರಿಹರಿಸಲು ಇದು ಸಹಾಯವಾಗಿದೆ. ಈ ರುದ್ರಾಕ್ಷಿಯು ಮಾಟ, ದುಷ್ಟ ಕಣ್ಣು ಇತ್ಯಾದಿಗಳನ್ನು ರದ್ದುಗೊಳಿಸುತ್ತದೆ ಮತ್ತು ಕೋಪವನ್ನು ಸಹ ನಿಯಂತ್ರಿಸುತ್ತದೆ. ಇದರ ಬೆಲೆ ಸುಮಾರು ಮೂರು ಸಾವಿರದ ನೂರು ರೂಪಾಯಿಗಳು. ಈಗ ಹನ್ನೊಂದು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಹನ್ನೊಂದು ಮುಖದ ರುದ್ರಾಕ್ಷಿಯನ್ನು ಯಾವುದೇ ಗ್ರಹದಿಂದ ನಿಯಂತ್ರಿಸಲಾಗುವುದಿಲ್ಲ, ಆದರೆ ಇದು ಧೈರ್ಯ, ಶೌರ್ಯ ಮತ್ತು ಸಾಹಸಕ್ಕೆ ಹೆಸರುವಾಸಿಯಾದ ಹನುಮಾನ್ ದೇವರನ್ನು ಪ್ರತಿನಿಧಿಸುತ್ತದೆ. ಒಬ್ಬ ವ್ಯಕ್ತಿಯು ಹನ್ನೊಂದು ಮುಖದ ರುದ್ರಾಕ್ಷಿಯಿಂದ ಅಲಂಕರಿಸಲ್ಪಟ್ಟಾಗ ಅವನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಧೈರ್ಯ, ಆತ್ಮವಿಶ್ವಾಸ ಮತ್ತು ಬಲ, ಬುದ್ಧಿವಂತಿಕೆ, ಯಶಸ್ಸು ಮತ್ತು ಆರೋಗ್ಯದಿಂದ ಆಶೀರ್ವದಿಸಲ್ಪಟ್ಟಿದ್ದಾನೆಂದು ಹೇಳಲಾಗುತ್ತದೆ. ದೇಹದ ನೋವು, ಬೆನ್ನು ನೋವು, ದೀರ್ಘಕಾಲದ ಮದ್ಯಪಾನ ಮತ್ತು ಯಕೃತ್ತಿನ ಕಾಯಿಲೆಗಳು ಈ ರುದ್ರಾಕ್ಷಿಯು ಇತರ ವೈದ್ಯಕೀಯ ಪರಿಹಾರಗಳು. ಇದರ ಬೆಲೆ ಸುಮಾರು ನಾಲ್ಕು ಸಾವಿರ ರೂಪಾಯಿಗಳು. ಈಗ ಹನ್ನೆರಡು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಹನ್ನೆರಡು ಮುಖದ ರುದ್ರಾಕ್ಷಿಯನ್ನು ಒಂಬತ್ತು ಗ್ರಹಗಳು ಆಳುವ ದ್ವಾದಶ ಆದಿತ್ಯ ಎಂದು ಕರೆಯಲಾಗುತ್ತದೆ ಮತ್ತು ಇದು ಸೂರ್ಯನ ಗ್ರಹದಿಂದಲೂ ಹೆಚ್ಚು ಆಶೀರ್ವದಿಸಲ್ಪಟ್ಟಿದೆ. ಸೂರ್ಯಗ್ರಹಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಿಗೆ ಇದನ್ನು ಜ್ಯೋತಿಷಿಗಳು ಶಿಫಾರಸು ಮಾಡುತ್ತಾರೆ. ಇದು ಕಣ್ಣುಗಳು, ಮೂಳೆಗಳು, ಮಾನಸಿಕ ಆತಂಕ, ಹಿರಿಯರ ಸಮಸ್ಯೆಗಳು ಮತ್ತು ಹೃದಯ ಕಾಯಿಲೆಯಂತಹ ವಿವಿಧ ಕಾಯಿಲೆಗಳಿಗೆ ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ಹೇಳಲಾಗಿದೆ. ಹನ್ನೆರಡು ಮುಖದ ರುದ್ರಾಕ್ಷಿಯೇ ವ್ಯಕ್ತಿಯ ಆಡಳಿತ ಸಾಮರ್ಥ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಮತ್ತು ಆದ್ದರಿಂದ ಹೆಸರು, ಖ್ಯಾತಿ, ಸಂಪತ್ತು ಮತ್ತು ಅಧಿಕಾರವನ್ನು ಪಡೆಯಲು ಇದನ್ನು ಧರಿಸಲು ಸಾಮಾನ್ಯವಾಗಿ ಇಷ್ಟಪಡುವ ಉದ್ಯಮಿಗಳು, ನಿರ್ವಾಹಕರು ಮತ್ತು ರಾಜಕಾರಣಿಗಳಿಗೆ ಇದನ್ನು ಶಿಫಾರಸು ಮಾಡಲಾಗಿದೆ. ಈ ರುದ್ರಾಕ್ಷಿಯ ಬೆಲೆ ಸುಮಾರು ಐದು ಸಾವಿರದ ಎಂಟುನೂರು ರೂಪಾಯಿಗಳು. ಈಗ ಹದಿಮೂರು ಮುಖಿ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ. ಹದಿಮೂರು ಮುಖದ ರುದ್ರಾಕ್ಷಿಯನ್ನು ಶುಕ್ರ ಗ್ರಹವು ಆಳುತ್ತದೆ ಮತ್ತು ಇದು ದೇವರ ರಾಜನಾದ ಕಾಮದೇವ ಮತ್ತು ಇಂದ್ರನನ್ನು ಸೂಚಿಸುತ್ತದೆ. ಇದು ಸುಲಭವಾಗಿ ಲಭ್ಯವಿಲ್ಲ ಮತ್ತು ಕಂಡುಹಿಡಿಯುವುದು ಬಹಳ ಅಪರೂಪ. ಆದ್ದರಿಂದ ಇದು ದುಬಾರಿ ಭಾಗದಲ್ಲಿದೆ ಮತ್ತು ಸುಮಾರು ಹನ್ನೆರಡು ಸಾವಿರ ರೂಪಾಯಿಗಳು ಈ ರುದ್ರಾಕ್ಷಿಯ ಬೆಲೆ. ಇದು ಹೇರಳವಾದ ಸಂಪತ್ತನ್ನು ನೀಡುತ್ತದೆ ಮತ್ತು ಕಲಾವಿದರು, ನಟರು, ನಾಯಕರು, ರಾಜಕಾರಣಿಗಳು, ಮಾರ್ಕೆಟಿಂಗ್ ವೃತ್ತಿಪರರು ಮತ್ತು ಕಂಪನಿಯ ಮುಖ್ಯ ಅಧಿಕಾರಿಗಳಿಗೆ ಇದನ್ನು ಶಿಫಾರಸು ಮಾಡಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದು ಮನೋವೈದ್ಯಕೀಯ ಕಾಯಿಲೆ ಮತ್ತು ಲೈಂಗಿಕ ಅಸ್ವಸ್ಥತೆಗಳಿಗೆ ಪರಿಹಾರವನ್ನು ಕಾರ್ಯನಿರ್ವಹಿಸಿಕೊಡುತ್ತದೆ. ಹೀಗೆ ರುದ್ರಾಕ್ಷಿಯ ಉದ್ಭವದಿಂದ ಹಿಡಿದು ವೈಜ್ಞಾನಿಕ ಅರ್ಥ, ಧಾರ್ಮಿಕ ರಹಸ್ಯ, ಉಪಯೋಗ, ಧರಿಸುವ ವಿಧಾನ ಎಲ್ಲವನ್ನು ವಿವರವಾಗಿ ತಿಳಿದುಕೊಂಡೆವು. ಇಂದಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ ಸ್ನೇಹಿತರೆ. ಓಂ ನಮಃ ಶಿವಾಯ.